ದಕ್ಷಿಣ ಭಾರತದ ಖ್ಯಾತ ಸಾಹಸ ನಿರ್ದೇಶಕ ಜಾಲಿ ಬಾಸ್ಟಿನ್ ಭಾರತ ಲೋಕಕ್ಕೆ ಪಯಣ ಬೆಳೆಸಿದ್ದಾರೆ. Kannada, ಮಲಯಾಳಂ, ತಮಿಳು, ತೆಲುಗು ಮತ್ತು ಹಿಂದಿ ಸೇರಿದಂತೆ ಸುಮಾರು ಒಂಬೈನೂರಕ್ಕೂ ಹೆಚ್ಚು ಚಿತ್ರಗಳಿಗೆ ಸಾಹಸ ನಿರ್ದೇಶಕರಾಗಿ ಕೆಲಸ ಮಾಡಿದ ಈ ಕಲಾವಿದನ ಹಠಾತ್ ನಿಧನ ಭಾರತೀಯ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟವಾಗಿದೆ. ಐವತ್ತೇಳು ವರ್ಷ ವಯಸ್ಸಿನ ಜಾಲಿ ಬಾಸ್ಟಿನ್ ಗಟ್ಟಿಮುಟ್ಟಾಗಿಯೇ ಇದ್ರು. ಇತ್ತೀಚೆಗೆ ಶಿವರಾಜ್ ಕುಮಾರ್ ಅಭಿನಯದ ಭೈರತಿ ರಣಗಲ್ ಚಿತ್ರದಲ್ಲೂ ಕೂಡ ಇವರು ಅಭಿನಯಿಸಿದ್ದಾರೆ ಎನ್ನಲಾಗಿದೆ. ದುನಿಯಾ ವಿಜಯ್ ಅಭಿನಯದ ಭೀಮಾ ಸಿನಿಮಾಗೂ ಜಾಲಿ ಕೆಲಸ ಮಾಡಿದ್ರು. ಇತ್ತೀಚೆಗೆ ಭೀಮಾ ಚಿತ್ರಕ್ಕೆ ಒಂದು ಚೇಸಿಂಗ್ ಆಕ್ಷನ್ ಸನ್ನಿವೇಶವನ್ನ ಚಿತ್ರಿಸಲಾಗ್ತಾ ಇತ್ತು. ಅತಿ ದಟ್ಟಣೆ ಇರುವ Bengaluru ಮೈಸೂರು ರಸ್ತೆಯ ರಾಮನಗರ ಸರ್ಕಲ್ನಲ್ಲಿ ಜಾಲಿ ಬಾಸ್ಟಿನ್ ಅವರು ಆಕ್ಷನ್ ಸೀನ್ ಕಂಪೋಸ್ ಮಾಡಿಕೊಟ್ಟದನ್ನ ಸ್ಯಾಂಡಲ್ವುಡ್ ಯಾವತ್ತೂ ಮರೆಯುವ ಹಾಗಿಲ್ಲ. ಒಟ್ಟಾರೆ ಮೆಕ್ಯಾನಿಕ್ ಆಗಿದ್ದ ಯುವಕನೊಬ್ಬ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಇಷ್ಟು ಎತ್ತರಕ್ಕೆ ಬೆಳೆದ ಕಥೆಯೇ ರೋಚಕ. ಬೈಕ್ ಮೆಕ್ಯಾನಿಕ್ ಆಗಿ ವೃತ್ತಿ ಆರಂಭಿಸಿದ ಜಾಲಿ ಬಾಸ್ಟಿನ್ ಸಿನಿಮಾಗಳಲ್ಲಿ ಬೈಕ್ ಚೇಸಿಂಗ್ ದೃಶ್ಯಗಳಲ್ಲಿ ಡ್ಯೂಪ್ ಆಗಿ ಕೆಲಸ ಮಾಡ್ತಿದ್ರು. ಅದೆಷ್ಟೋ ಸಿನಿಮಾಗಳ ಸಾಹಸ ದೃಶ್ಯಗಳಲ್ಲಿ ಇವರಿಗೆ ಗಂಭೀರವಾಗಿ ಗಾಯಗೊಂಡ ಉದಾಹರಣೆಗಳಿವೆ. ಭಲೆ ಚಿತ್ರ ಸಿನಿಮಾದ ಬಾಂಬ್ ಸ್ಫೋಟದ ದೃಶ್ಯದ ಶೂಟಿಂಗ್ ಸಮಯದಲ್ಲಿ ಜಾಲಿರವರ ಕಾಲರ್ ಮೂಳೆ ಮತ್ತು ಎರಡು ಪೆಕ್ಕೆಲುಬುಗಳು ಮುರಿದಿದ್ವು. ಅಷ್ಟೇ ಅಲ್ಲ, ಪುಟ್ನಂಜ ಸಿನಿಮಾದ ಶೂಟಿಂಗ್ನಲ್ಲಿ ಬೈಕ್ನಿಂದ ಬಿದ್ದು ಮುಖ ಹಾಗೂ ಮೊಣಕಾಲುಗಳು ಡ್ಯಾಮೇಜ್ ಆಗಿತ್ತು. ಹೀಗೆ ಸವಾಲುಗಳನ್ನ ಎದುರಿಸಿ ಹಂತ ಹಂತವಾಗಿ ಬೆಳೆದು ಒಂದು ಕಾಲಕ್ಕೆ ಅತಿ ಹೆಚ್ಚು ಸಂಭಾವನೆ ಪಡೆಯುವ ಸಾಹಸ ನಿರ್ದೇಶಕ ಎಂಬ ಹೆಗ್ಗಳಿಕೆಗೆ ಜಾಲಿ ಬಾಸ್ಟಿನ್ ಪಾತ್ರರಾಗಿದ್ರು. ಮೂಲತಃ ಕೇರಳದವರಾದ ಜಾಲಿ ಬಾಸ್ಟಿನ್ ಕನ್ನಡದವರೇ ಆಗಿ ಹೋಗಿದ್ರು. ಸುಮಾರು ವರ್ಷಗಳಿಂದ Bengaluru ಇನಲ್ಲೇ ವಾಸವಾಗಿದ್ರು. ಮಲಯಾಳಂ ಚಿತ್ರರಂಗವನ್ನ ಬಿಟ್ರೆ Kannada ಸಿನಿಮಾ ರಂಗದಲ್ಲೇ ಹೆಚ್ಚಾಗಿ ಕೆಲಸ ಮಾಡಿದ್ರು. ಹದಿನೇಳನೇ ವಯಸ್ಸಿಗೆ ರವಿಚಂದ್ರನ್ ಅವರ ಪ್ರೇಮಲೋಕ ಸಿನಿಮಾದ ಮೂಲಕ Kannada ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದ ಜಾಲಿ ಬಾಸ್ಟಿನ್ ಆ ವಯಸ್ಸಿನಲ್ಲೇ ರವಿಚಂದ್ರನ್ ಅವರಿಗೆ ಡ್ಯೂಪ್ ಹಾಕಿದ್ರು. ಅಲ್ಲಿಂದ ಸುಮಾರು ಸಿನಿಮಾಗಳಿಗೆ ರವಿಚಂದ್ರನ್ ಅವರ ಡ್ಯೂಪ್ ಆಗಿ ಮೆಚ್ಚುಗೆಯನ್ನ ಗಳಿಸಿದ್ರು. ಇವರು ಶಾಂತಿ ಕ್ರಾಂತಿಗಾಗಿ ಮಾಡಿದ ಸಾಹಸ ದೃಶ್ಯಗಳ ಕಂಪೋಸ್ ಇವತ್ತಿಗೂ ನೆನಪಿನಲ್ಲಿ ಉಳಿಯುವಂಥದ್ದು. ತದನಂತರ ಜಾಲಿ ಅವರು ಈವರೆಗೆ ಒಂಬೈನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದಾರೆ. ಹಲವು ವರ್ಷ ಇದೇ ರೀತಿ ಸ್ಟಾರ್ ನಟರಿಗೆ ಡ್ಯೂಪ್ ಹಾಕಿ ಸಾಹಸ ಕಲಾವಿದನಾಗಿ ಕೆಲಸ ಮಾಡಿದ ನಂತರ ಸಾಹಸ ನಿರ್ದೇಶಕರಾಗಿ ಬಡ್ತಿ ಪಡೆದರು. ಎರಡ್ ಸಾವಿರದ ಒಂಬತ್ತರಲ್ಲಿ ಪೂಜಾ ಗಾಂಧಿ ಅಭಿನಯದ ನಿನಗಾಗಿ ಕಾದಿರುವೆ ಚಿತ್ರದ ಮೂಲಕ ನಿರ್ದೇಶಕನಾಗಿಯೂ ಕೂಡ ಗಾಂಧಿನಗರದಲ್ಲಿ ಗುರುತಿಸಿಕೊಂಡಿದ್ರು. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರಿಗೆ ಅತ್ಯಂತ ಆಪ್ತರಾಗಿದ್ದ ಜಾಲಿ ಬಾಸ್ಟಿನ್ ರವಿಚಂದ್ರನ್ ಅವರಿಗಾಗಿ ಪ್ರೇಮಲೋಕದಿಂದ ಹಿಡಿದು ಇತ್ತೀಚಿನ ಸಿನಿಮಾಗಳಿಗೂ ಕೂಡ ಡ್ಯೂಪ್ ಹಾಕಿದ್ರು. ಡ್ಯೂಪ್ ಹಾಕಿದ್ರೆ ಥೇಟ್ ರವಿಚಂದ್ರನ್ ಅವರಂತೆಯೇ ಕಾಣಿಸ್ತಾ ಇದ್ರು. ರವಿಚಂದ್ರನ್ ಅವರಿಗೆ ಜಾಲಿ ಬಾಸ್ಟಿನ್ ಅಂದ್ರೆ ಅಷ್ಟೇ ಪ್ರೀತಿ, ವಿಶ್ವಾಸವಿತ್ತು. ಜಾಲಿ ಬಾಸ್ಟಿನ್ ಕೇರಳದಲ್ಲಿ ಹುಟ್ಟಿದ್ರು, ಬೆಳೆದದ್ದು ಮಾತ್ರ ಕನ್ನಡದ ನೆಲದಲ್ಲಿ. ಐವತ್ತೇಳನೇ ವಯಸ್ಸಿನಲ್ಲೂ ಕೂಡ ಗಟ್ಟಿಮುಟ್ಟಾಗಿಯೇ ಇದ್ರು. ಕೊನೆಯವರೆಗೂ ಅಷ್ಟೇ ಹುಮ್ಮಸ್ಸಿನಿಂದ ಕೆಲಸವನ್ನ ಮಾಡಿಕೊಂಡಿದ್ರು. ಆ ಕಾಲದಿಂದ ಇಂದಿಗೂ ಅವರಿಗೆ ಚಿತ್ರರಂಗದಲ್ಲಿ ಬೇಡಿಕೆ ಇತ್ತು.
ಈವರೆಗೆ ಸುಮಾರು ಒಂಬೈನೂರು ಸಿನಿಮಾಗಳಿಗೆ ಜಾಲಿಯಾಗಿ ಸಾಹಸ ನಿರ್ದೇಶನ ಮಾಡಿದ ಜಾಲಿ ಬಾಸ್ಟಿನ್ ಗಟ್ಟಿ ಹೃದಯದ ಸಾಹಸ ಕಲಾವಿದ. ಈ ಗಟ್ಟಿಗುಂಡಿಗೆಯ ಸಾಹಸಿಕನೇ ಹೃದಯಾಘಾತದಿಂದ ಅಸು ನೀಗಿದ್ದು ಮಾತ್ರ ನಂಬಲು ಅಸಾಧ್ಯವಾದ ಮಾತು. ಜಾಲಿ ಬಾಸ್ಟಿನ್ ಅವರ ಅಕಾಲಿಕ ಸಾವಿಗೆ ಭಾರತೀಯ ಚಿತ್ರರಂಗದ ಗಣ್ಯರು ಕಂಬನಿಯನ್ನ ಮಿಡಿದಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.